ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ ನೋಡಿ, ಇವತ್ತು ಬರ್ಸಾಪುರ ಸ್ಟೇಡಿಯಂ ಗುವಾಹಟಿನಲ್ಲಿ ಆ, ಏಳುವರೆಗೆ ಸರಿಯಾಗಿ ರಾಜಸ್ಥಾನ್ ರಾಯಲ್ಸ್ ವರ್ಸಸ್ ಕಲ್ಕತ್ತಾ ನೈಟ್ ರೈಡರ್ಸ್ ಪಂದ್ಯ ನಡೀತಾ ಇದೆ. ಸ್ನೇಹಿತರೆ, ಇಲ್ಲಿಯ ಪಿಚ್ ರಿಪೋರ್ಟ್ ಏನಂತ ಹೇಳುತ್ತೆ ಮತ್ತು ಪಿಚ್ ಬ್ಯಾಟಿಂಗಿಗೆ ಫೇವರ್ ಆಗಿದೆಯೋ ಬೌಲಿಂಗಿಗೆ ಫೇವರ್ ಆಗಿದೆಯೋ ಅಂತ ನೋಡೋದಾದ್ರೆ ಸ್ವಲ್ಪ ಮಟ್ಟಿಗೆ ಬ್ಯಾಟಿಂಗ್ ಬೌಲಿಂಗ್ ಎರಡು ಈಕ್ವಲ್ ಅಂತ ಹೇಳ್ಬೋದು. ಇದೇನು ಪಿಚ್ಚಲ್ಲಿ ಆ ಥರ ವ್ಯತ್ಯಾಸ ಏನಿಲ್ಲ. ಈ ಒಂದು ಪಿಚ್ಚಲ್ಲಿ ಆವ್ರೇಜ್ ವಿನ್ನಿಂಗ್ ಸ್ಕೋರ್ ನೂರ ಎಂಬತ್ತು. ಮತ್ತು ಇವರ ಬಲ ಬಲ ಮತ್ತು ಅದು ಇದು ಎಲ್ಲ ನೋಡೋದಾದ್ರೆ ಇದುವರೆಗೂ I P L ಅಲ್ಲಿ ಆ ಇವರಿಬ್ಬರುಗಳ ಹೆಡ್ ಟು ಹೆಡ್ ನೋಡೋದಾದ್ರೆ ನೋಡಿ ಸ್ನೇಹಿತರೆ, ಕೆ ಕೆ ಆರ್ ಮತ್ತು ರಾಜಸ್ಥಾನ್ ರಾಯಲ್ಸ್ ಎರಡೂ ತಂಡಗಳು ಇದುವರೆಗೂ I P ಎಲ್ನಲ್ಲಿ ಮೂವತ್ತು ಮ್ಯಾಚಲ್ಲಿ ಎದುರಾಳಿಗಳಾಗಿವೆ. ಎಷ್ಟು ಸಲ? ಮೂವತ್ತು ಸಲ. ಮೂವತ್ತು ಸಲಿನಲ್ಲಿ ಕೆ ಕೆ ಆರ್ ಹದಿನಾಲ್ಕು ಸಲ ಗೆದ್ದಿದೆ, ರಾಜಸ್ಥಾನ್ ರಾಯಲ್ಸ್ ಹದಿನಾಲ್ಕು ಸಲ ಗೆದ್ದಿದೆ. ಎರಡು ಈಕ್ವಲ್ ಇದೆ ಇದರಲ್ಲಿ. ಮತ್ತೆ ಎರಡು ಮ್ಯಾಚು ನೋ ರಿಸಲ್ಟ್, ಯಾವುದೋ ಒಂದು ಕಾರಣಕ್ಕೆ ಮಳೆ ಬಂತು ಅಂತಲೋ ಇನ್ಯಾವುದೋ ಕಾರಣಕ್ಕೆ ಪಂದ್ಯಗಳು ರದ್ದಾಗಿವೆ. ಈ ಬಲಾಬಲವನ್ನು ನೋಡಿದ್ರೆ ಎರಡು ತಂಡಗಳು ಸಮಬಲವಾಗಿ ಇದ್ದಾವೆ. ಮತ್ತು ತವರಿನ ಅಂಗಳ ಹಂಗೆ ಹಿಂಗೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದು ರಾಜಸ್ಥಾನ್ಗೂ ಫೇವರ್ ಇಲ್ಲ, ಇತ್ಲಾಗೆ ಕೆ ಕೆ ಆರ್ಗೂ ಫೇವರ್ ಇಲ್ಲ. ಇದು ಬಂದ್ಬಿಟ್ಟು ಅಸ್ಸಾಮಲ್ಲಿರೋದು, ಅಸ್ಸಾಂನ ಗುವಾಹಟಿನಲ್ಲಿ ನಡೀತಾ ಇರೋದು. ಗುವಾಹಟಿದೇನು ಟೀಮ್ ಇಲ್ಲ. ಈಗಿರಬೇಕಾದ್ರೆ ತವರಿನ ಅಂಗಳ ಅಂತ ಯಾರಿಗೂ ಏನು ಫೇವರ್ ಇಲ್ಲ. ಆ, ಇಲ್ಲಿ ಪ್ಲೇಯರ್ಗಳು ಅಂತ ನೋಡೋದಾದರೆ ಸ್ನೇಹಿತರೆ, ಪ್ಲೇಯರ್ಗಳನ್ನ ನಾವು ನೋಡಲೇಬೇಕು. ಯಾಕಪ್ಪ ಅಂದರೆ ಎರಡೂ ಕಡೆ ನೋಡಬೇಕಲ್ಲ ಪ್ಲೇಯರ್ಗಳನ್ನ. ಬನ್ನಿ ಪ್ಲೇಯರ್ಗಳನ್ನ ನೋಡೋಣ. ಆ, ರಾಜಸ್ಥಾನ್ ರಾಯಲ್ಸ್ ಪ್ಲೇಯರ್ಗಳು ಯಾವ ರೀತಿ ಇದ್ದಾರೆ ಅಂದರೆ ಸಂಜು ಸ್ಯಾಮ್ಸನ್ ನೋಡಿ. ರಾಜಸ್ಥಾನ್ ರಾಯಲ್ಸ್ ಕೂಡ ಒಂದು ಮ್ಯಾಚ್ ಸೋತಿದೆ. ಯಾರ ಮೇಲೆ? ಎಸ್ ಆರ್ ಎಚ್ ಮೇಲೆ. ಎಸ್ ಆರ್ ಎಚ್ ಮೇಲೆ ಸೋತಿದ್ರು ಕೂಡ ಒಂದು ಒಳ್ಳೆ ಹಂತಕ್ಕೆ ಬಂದು ಸೋತಿದೆ. ಆ, ಸುಮಾರು ಅಷ್ಟು ರನ್ ಹೊಡೆದಿದ್ರು ಕೂಡ ಸುಮಾರು ಇನ್ನೂರ ನಲ್ವತ್ನಾಲ್ಕು ಹತ್ತತ್ರ ಹೊಡೆದಿದ್ದಾರೆ ಅವರು ಕೂಡ. ಇನ್ನೂರ ನಲ್ವತ್ತೆರಡು ಇನ್ನೂರ ನಲ್ವತ್ತೆರಡು ರನ್ನನ್ನು ಹೊಡೆದಿದ್ದಾರೆ ಅವರು ಕೂಡ. ಯಾರು? ಆ ರಾಜಸ್ಥಾನ. ಬಟ್ ಅದು ದೊಡ್ಡ ಮ್ಯಾಟ್ರ್ ಆಗಲ್ಲ. ಇವತ್ತ ಕೆ ಕೆ ಆರ್ ಕೂಡ ಒಳ್ಳೆ ಚೆನ್ನಾಗಿದೆ. ಆರ್ ಸಿ ಬಿ ವಿರುದ್ಧ ಸೋತಿದ್ದಾರೆ ಕೆ ಕೆ ಆರ್. ಸೋತವರು ಒಂದು ಮಾತ್ರಕ್ಕೆ ಸೋತೇ ಬಿಡ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. ಬಟ್ ಬಲಾಬಲ ನೋಡೋದಾದ್ರೆ ಕೆ ಕೆ ಆರ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಸದ್ಯಕ್ಕೆ ಆರ್ ಆರ್ ಬಲಾಬಲ ನೋಡ್ತಾ ಹೋಗೋಣ ಬನ್ನಿ. ಆ, ಸ್ನೇಹಿತರೆ, ಸ್ಯಾಮ್ಸನ್ ಇದ್ದಾರೆ. ಮೂವತ್ತೇಳು ಬಾಲ್ಗೆ ಅರವತ್ತಾರು ರನ್ ಹೊಡೆದಿದ್ರು ಎಲ್ಲಿ ಎಸ್ ಆರ್ ಎಚ್ ಮೇಲೆ. ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ, ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ರಯಾನ್ ಪರಾಗ್ ಇವ್ರು ಯಾವುದೇ ಫಾರ್ಮಲ್ಲಿ ಇಲ್ಲ. ಯಶಸ್ವಿ ಜೈಸ್ವಾಲ್ ಕೂಡ ಫಾರ್ಮಿಗೆ ಮರಳಬೇಕಾಗುತ್ತೆ. ಒಂದು ವೇಳೆ ಫಾರ್ಮಿಗೆ ಮರಳಿದ್ರೆ ಡಮಾಲ್ ಡಿಮಿಲ್ ಆಟಗಾರನೇ ಇವರು. ಯಾರು? ಯಶಸ್ವಿ ಜೈಸ್ವಾಲ್. ನಿಶ್ ನಿತೀಶ್ ರಾಣಾ ಈ ವ್ಯಕ್ತಿ ಫಾರ್ಮಲ್ಲೇ ಇಲ್ಲ. ಧ್ರುವ್ ಜೂರೆಲ್ ಮೂವತ್ತೈದು ಬಾಲ್ಗೆ ಎಪ್ಪತ್ತು ರನ್ ಹೊಡೆದಿದ್ದಾರೆ. ಓಕೆ, ಪರವಾಗಿಲ್ಲ, ಎಲ್ಲ ಮ್ಯಾಚು ಆಡ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಬಟ್ ಶಿಮ್ರಾನ್ ಹೆಟ್ಮಯರ್ ಸೂಪರ್ ಆಲ್ ಫಾರ್ಮಲ್ಲಿದ್ದಾರೆ. ಮತ್ತು ಶುಭಮ್ ದುಬೆ ಇವರು ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಏನು ನೋಡ್ಬೋದು ಅಂತ ನೋಡೋದಾದರೆ, ಕಂಪೇರ್ ಟು ಕಲ್ಕತ್ತಾ ಇದು ಸ್ವಲ್ಪ ಡಮ್ಮಿ ಟೀಮ್ ಅಂತಲೇ ಕಾಣಿಸ್ತಾ ಇದೆ. ಸೊ ಅದರಿಂದ ನಾನು ಇವ್ರು ಗೆಲ್ತಾರೆ ಅಂತ ಹೇಳಿದ್ದೀನಿ. ಅದನ್ನು ಒಂದು ಆಧಾರವಾಗಿಟ್ಕೊಂಡು ಆ, ಮತ್ತೆ ಸ್ನೇಹಿತರೆ, ಎಲ್ ಎಸ್ ಜಿ ಆಯಿತು. ಈಗ ಕೆ ಕೆ ಆರ್ ಪರವಾಗಿ ಯಾರ್ಯಾರಿದ್ದಾರೆ ಕೆ ಕೆ ಆರ್ ಅಲ್ಲಿ ಅಂತ ನೋಡ್ತಾ ಹೋಗೋಣ. ಆ, ಬನ್ನಿ ಸ್ನೇಹಿತರೆ. ಕೆ ಕೆ ಆರ್ ಪರವಾಗಿ ನಿಮಗೆ ಈಗಾಗಲೇ ಗೊತ್ತಿದೆ, ಡಿ ಕಾಕ್ ಇದ್ದಾರೆ. ಡಿ ಕಾ ಡಿ ಕಾಕು ಒಳ್ಳೆ ಆಟಗಾರ. ಆ, ಮತ್ತೆ ಆ, ಅಜಿಂಕ್ಯ ರಹಾನೆ ನಿಮಗೆ ಗೊತ್ತಿರ್ಬೋದು. ಭಾರತ, ಇದು ಭಾರತ ಅಂತೀನಿ, ಆರ್ ಸಿ ಬಿ ವಿರುದ್ಧ ಚೆನ್ನಾಗಿ ಆಡಿದ್ರು ಅಜಿಂಕ್ಯ ರಹಾನೆ. ಸುನಿಲ್ ನರೈನ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಆಲ್ರೌಂಡರ್. ಮತ್ತು ರಘುವಂಶಿ ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಮತ್ತು ವೆಂಕಟೇಶ್ ಅಯ್ಯರ್ ಲಾಸ್ಟು ಸ್ವಲ್ಪ ಫ್ಲಾಪ್ ಆಗಿದ್ರು, ಚೆನ್ನಾಗಿ ಆಡ್ಬೋದು ಈಗ. ರಿಂಕು ಸಿಂಗ್ ಸದ್ಯಕ್ಕೆ ಫಾರ್ಮಲ್ಲಿ ಇಲ್ಲ, ಓಕೆ, ಫಾರ್ಮಿಗೆ ಮರಳ್ತಾರೆ. ಆಂಡ್ರೂ ರಸಲ್ ಕೂಡ ಲಾಸ್ಟ್ ಮ್ಯಾಚ್ ಏನೂ ಆಡಲಿಲ್ಲ, ಈ ಮ್ಯಾಚ್ ಚೆನ್ನಾಗಿ ಆಡ್ಬೋದು, I don't know. Ramandeep Singh ಇವರು ಕೂಡ batsman. Harshit Rana is the very good bowler. Varun Chakravarthy ಒಳ್ಳೆ ಬೌಲರ್. ಮತ್ತು ಸ್ಪೆನ್ಸರ್ ಜಾನ್ಸನ್ ಕೂಡ ಒಳ್ಳೆ ಬೌಲರ್, ಆಸ್ಟ್ರೇಲಿಯನ್ ಬೌಲರ್. ಮನೀಶ್ ಪಾಂಡೆ ಇದ್ದಾರೆ, ಬಟ್ ಆಡಿಸ್ತಾರೋ ಏನೋ ಗೊತ್ತಿಲ್ಲ, ಕನ್ನಡಿಗ ಇದ್ದಾರೆ ಮನೀಶ್ ಪಾಂಡೆ. ಮತ್ತೆ ರೋಮನ್ ಪೋವೆಲ್ ಇವರು ಕೂಡ ಮ್, ಯಾರು ಅಂತಂದೆ, ಆ, ರೋಮನ್ ಪೋವೆಲ್ ಬ್ಯಾಟ್ಸ್ಮನ್ನು. ಮತ್ತು ಮಾಯಾಂಕ್ ಮಾರ್ಕಂಡೆ ಇವರು ಸ್ಪಿನ್ ಬೌಲರ್ ಇದ್ದಾರೆ. ಇವರು ಕೂಡ ಚೆನ್ನಾಗಿದೆ. But compare to Rajasthan, K K R is the perfectly strongest team ಅಂತ ಹೇಳ್ಬೋದು. ಅಕಾರ್ಡಿಂಗ್ ಟು ಮೀ, ನನ್ನ ಪ್ರಕಾರ ಇವತ್ತ ಕೆ ಕೆ ಆರ್ ಗೆಲ್ತಾರೆ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು? ತಪ್ಪದೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬಂದು ಸೇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.